ಎಲ್ಲರಿಗೂ ನಮಸ್ಕಾರ. ಈ ಪ್ರೀ ಫಿನಾಲೆಗೆ ಬಿಗ್ ಬಾಸ್ ಒಳಗೆ ಗಿಲ್ಲಿ ಗೆಲ್ತಾರ ಒಂದು ಪ್ರೂಫ್ ಐತ್ರಿ, ನೋಡ್ಕೊಂಬರ್ರಿ.
ಹೋದ ವರ್ಷ ವಿನ್ನರಿಗೆ 5 ಕೋಟಿ ಚಿಲ್ಲರೆ ವೋಟ್. ಈ ಕ್ರೇಜ್ ಕ್ರಿಯೇಟ್ ಆಗಿ ಈ ಸೀಸನ್ ಅಲ್ಲಿ ಎಷ್ಟು ವೋಟ್ ಬಂದಿರ್ಬೋದು?
12 to 13 CR.
8ರಿಂದ 10 ಕೋಟಿ ಬಂದಿದೆ.
ಮೊದಲನೇ ಸ್ಥಾನ ತೋರಿಸ್ತಾ ಇದ್ದೀವಿ. ನಿನ್ನೆ ರಾತ್ರಿ 12 ಓ ಕ್ಲಾಕ್ ತನಕ ಬಂದಿರೋ ಅಪ್ಡೇಟ್ ಇದು. 37 ಕ್ರೋರ್ಸ್ ಆಡ್. ಮೊದಲನೇ ಸ್ಥಾನ, ಎರಡನೇ ಸ್ಥಾನ ಬಹಳ ಕಮ್ಮಿ ಅಂತರ ಇದೆ.
ಬಿಗ್ ಬಾಸ್ ಪ್ರೀ ಫಿನಾಲೆ ಇಂದು ರಾತ್ರಿ 9 ಗಂಟೆಗೆ. ಗ್ರ್ಯಾಂಡ್ ಫಿನಾಲೆ ನಾಳೆ ಸಂಜೆ 6 ಗಂಟೆ.
ಅಂದ್ರೆ ನೋಡ್ರಿ, ನಮ್ಮ ಬಿಗ್ ಬಾಸ್ ವಿನ್ನರ್ ಗಿಲ್ಲಿನ ಅಂತನೂ ಯಾವುದೇ ಡೌಟ್ ಇಲ್ಲ ನೋಡ್ರಿ. ಯಾಕಂದ್ರೆ 37 ಕೋಟಿ ಟೋಟಲ್ ಆರು ಮಂದಿದಾದ್ರೆ, ಆದ್ರೆ ನಮ್ಮ ಗಿಲ್ಲಿದ ಅಷ್ಟೊಂದು 20ರಿಂದ 30 ಕೋಟಿ ಒಳಗೆ ನಮಗೆ ಗಿಲ್ಲಿ ವೋಟಿಂಗ್ ಇರ್ತೈತೆ ನೋಡ್ರಿ. ಅಷ್ಟು ನಮಗೆ ಗಿಲ್ಲಿ ಪವರ್ ಐತಿ ನೋಡ್ರಿ. ಗಿಲ್ಲಿನ ವಿನ್ ಆಗ್ಬೇಕಂತ ನಿಮಗೂ ಅನ್ಸಿದ್ರೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿರಿ, ಗಿಲ್ಲಿ ಅಂತ ಕಮೆಂಟ್ ಮಾಡಿರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ. ಜೈ ಹಿಂದ್, ಜೈ ಬಿಗ್ ಬಾಸ್, ಜೈ ಕರ್ನಾಟಕ.